ನೋಡ್ರಿ, ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ತಿರ್ಸಕ್ ಹೋಗ್ಬಾರ್ದು ಬಿಜೆಪಿ.
ತನಿಖೆಯ ಹಂತದಲ್ಲಿರುವಾಗಲೇ
ತನಿಖೆ ಹಂತದಲ್ಲೇ ಇದೆ, ತನಿಖೆ ನಡೀತಾ ಇದೆ, ತನಿಖೆ ಸೂಕ್ಷ್ಮತೆಗಳನ್ನು ಹೇಳಿದ್ದಾರೆ. ಇನ್ನೂ ಕೆಲವು ವಿಚಾರಗಳು ಹೊರಗೆ ಬರ್ತವೆ, ಅದನ್ನೆಲ್ಲ ನಾವು ತಿಳಿಸ್ತೀವಿ.
ತಕ್ಷಣದ ಸರ್, ತಕ್ಷಣದ ಹೇಳಿಕೆಗಳು ನಿಮ್ಮ ಪಕ್ಷವನ್ನೇ ಮುಜುಗರಕ್ಕೀಡು ಮಾಡುವಂತದ್ದು.
ಏನ್ ಹೇಳಿಕೆ ಮಾಡಿದ್ರು? ಅಲ್ಲ, ಏನ್ ಹೇಳಿಕೆ ರೀ?
ಒಂದು ಕೊಲೆ.
ಅವರ ಗೃಹ ಸಚಿವರಾಗಿ ಇನ್ಫಾರ್ಮೇಶನ್ ಬಂದಿದೆ, ಅದು ನೀವು ತಪ್ಪು ತಿದ್ದಿ ಹೇಳ್ತಿದ್ರೆ ನೋಡಿ, ಅವರೇ ತಪ್ಪು ಮಾಡಿದ್ರೆ, ಅವರೇ ಲವ್ ಮಾಡಿದಾರೋ ಇಲ್ಲೋ ಅಂತಕ್ಕಂಥದ್ದು ಸ್ಮಾಲ್ ಒಂದು ಇನ್ಫಾರ್ಮೇಶನ್ ಅವ್ರಿಗೆ ಬಂದಿರುತ್ತೆ, ಅದನ್ನ ಅವ್ರು ಏನಾದರೂ ಹೇಳಿರ್ಬೇಕು. ಇನ್ನು ತನಿಖೆ ಸ್ಟಾರ್ಟ್ ಆಗಿದೆ, ಸಂಪೂರ್ಣ ತನಿಖೆ ಆದ ನಂತರ ಸಂಪೂರ್ಣ ಮಾಹಿತಿ ಹೇಳ್ತೀವಿ. ಅದು ಯಾಕೆ ಅವ್ನು ಮರ್ಡರ್ ಮಾಡಿದ, ಯಾಕೆ ಹಿಂಗಾಯ್ತು, ಏನು ಅಂತಕ್ಕಂಥ ತನಿಖೆಯಿಂದ ಹೊರಗೆ ಬರ್ಬೇಕಲ್ಲ. ಅದಿನ್ನೂ ತನಿಖೆನೇ ಸ್ಟಾರ್ಟ್ ಆಗಿಲ್ಲ. ಓ, ಇವರೇ ಮಾಡಿಬಿಟ್ರು, ಇವರೇ ಹೇಳ್ಬಿಟ್ರು, ಏನಿದೆ ಅಲ್ಲ.
ಅಲ್ಲ, ತನಿಖೆನೇ ಮಾಡದೆ
ತನಿಖೆ ಪ್ರಾರಂಭ ಆಗಿದೆ, ಅವ್ರು ಲವ್ ಮಾಡ್ತಿದ್ರು ಅಂತಕ್ಕಂಥ ಸೂಚನೆ ಬಂದಿದೆ. ಆ ಲವ್ ಮಾಡಿದ ಅಂತಕ್ಕಂಥ ಇನ್ನೂ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಒದಗಿಸ್ತೀವಿ.
ಸರ್, ಗೃಹ ಸಚಿವರಿಗೆ ಪೂರ್ತಿ ಮಾಹಿತಿ ಇಲ್ಲ ಅಂದ್ರೆ ಹೇಳಿಕೆ ಯಾಕೆ ಕೊಡ್ಬೇಕು ಸರ್?
ಹಾ,
ಗೃಹ ಸಚಿವರಿಗೆ ಪೂರ್ತಿ ಮಾಹಿತಿ ಇಲ್ಲ ಅಂದ್ರೆ ಹೇಳಿಕೆ ಯಾಕೆ ಕೊಡ್ಬೇಕು ಅದನ್ನ?
ಸಂಪೂರ್ಣ ಮಾಹಿತಿ ನೋಡಿ, ತತ್ಕ್ಷಣ ಕೆಲವು ರಿಯಾಕ್ಟ್ ಮಾಡ್ಬೇಕಾಗತ್ತೆ ಸರ್ಕಾರ.
ಮಾಡ್ಬಾರ್ದು ಸರ್ ಹಾಗೆ.
ತತ್ಕ್ಷಣ ಅವ್ರು ಬಂದದ್ದು ಲವ್ ಮಾಡ್ತಿದ್ದಾರೆ ನೋಡಿ, ನೀವು ಹೇಳ್ದಂಗೆ ಆಗಲ್ಲ. ಲವ್ ಮಾಡ್ತಿದ್ದದ್ದು ಸತ್ಯ,
ಅದಿರ್ಲಿ ಸರ್, ಅದು
ಪ್ರಕರಣ ಆದಂತ ಸಂದರ್ಭದೊಳಗ ಅಲ್ಲಿರ್ತಕ್ಕಂಥ ಭಾವನೆಗಳೇನು?
ಲವ್ ಮಾಡ್ತಕ್ಕಂಥದ್ದು ಸತ್ಯ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ ಬಂದಿದೆ, ಅವ್ರು ಹೇಳಿದ್ದಾರೆ. Nothing wrong.
ಮತ್ತೆ ಮತ್ತೆ ವಿಷಾದ ಯಾಕೆ ಬರ್ಬೇಕು?
ನೀವು ಸುಮ್ಮನೆ ಗಲಾಟೆ ಎಬ್ಬಿಸಿದ್ರಿಂದ ಏನೊಂದು ಅದನ್ನ ನಾನು ಸಂಪೂರ್ಣವಾಗಿ ಮಾಹಿತಿ ತಗೊಂಡು ಹೇಳ್ತೀನಿ ಅಂತ ಹೇಳಿದ್ದಾರೆ, ಏನ್ ತಪ್ಪಾಯ್ತು?
ಮಾತುಗಳ ಗಲಾಟೆ ಕಾರಣ.
ಏ, ಲವ್ ಮಾಡಿದ ತಪ್ಪು ಅಂತ ಹೇಳಿದಾರ, ನಾನು ಹೇಳ್ತೀನಿ ಅವ್ರು ಲವ್ ಮಾಡ್ತಾ ಇದ್ರು, ಏನಾಯ್ತು ಇದರಲ್ಲಿ? Nothing wrong.
ಅಲ್ಲ, ಮಹಿಳಾ ಆಯೋಗದ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ ಎಲ್ಲ ಪಕ್ಷಗಳಿಗೂ, ಈ ರೀತಿ ಹೇಳಿಕೆಗಳನ್ನ ಕೊಡಕ್ ಹೋಗ್ಬಾರ್ದು, ತನಿಖೆ ಹಂತದಲ್ಲಿ ಇರುವಾಗ.
ಆಯಿತು, ತನಿಖೆ ನಿನ್ನೂ ಸಂಪೂರ್ಣವಾಗಿ ಮಾಡಿ ಜನತೆಗೆ ತಿಳಿಸ್ತೀವಿ, ಅವ್ರ ತಕ್ಕ ಶಾಸ್ತಿ ಆಗತ್ತೆ. ಏನು ಇವ್ರು ಬಿಜೆಪಿ ಅವ್ರು ಹೇಳ್ದಂಗೆ ಮಾಡ್ಬೇಕಾದದ್ದೇನಿಲ್ಲ. ಈ ನೆಲದ ಕಾನೂನು ಎಲ್ಲರಿಗೂ ಅಷ್ಟೇ.